ಬೆಂಗಳೂರಿಗೆ ಕುಡಿಯೋದಕ್ಕೆ ನೀರಿಲ್ಲ, ನೀರಿಗಾಗಿ ಪರದಾಟ ನಡೀತಾ ಇದೆ. ಹೀಗಿದ್ರೂ ಕೂಡ ಸರ್ಕಾರ ತಮಿಳುನಾಡಿಗೆ ಕಾವೇರಿ ನೀರು ಬಿಡ್ತಾ ಇದೆ ಅಂತ ಬಿಜೆಪಿಗರು ಆರೋಪ ಮಾಡಿದ್ರು. ಜೊತೆಗೆ ಮಂಡ್ಯದಲ್ಲಿ ಪ್ರತಿಭಟನೆ ಕೂಡ ನಡೆಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದಂತಹ ಸಿಎಂ ಸಿದ್ದರಾಮಯ್ಯನವರು ತಮಿಳುನಾಡಿಗೆ ಒಂದೇ ಒಂದು ಹನಿ ನೀರು ಬಿಡುವ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ವಿಪಕ್ಷದವರ ಆರೋಪ ಹಸಿ ಸುಳ್ಳಾಗಿದೆ. ಯಾವುದೇ ರೀತಿ ನೀರನ್ನ ಬಿಡೋದಕ್ಕೆ ಸಾಧ್ಯ ಇಲ್ಲ, ಇಲ್ಲೇ ಇಷ್ಟೊಂದು ಹಾಹಾಕಾರ ಇದೆ, ಹೀಗಿರ್ಬೇಕಾದ್ರೆ ನಾವ್ ಹೇಗ್ ನೀರು ಬಿಡೋಕ್ ಸಾಧ್ಯ ಅಂತ ಮರು ಪ್ರಶ್ನೆ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ನೀರು ಬಿಡೋದಕ್ಕೆ ಆಗುತ್ತಾ ಅಂತ ಮರು ಪ್ರಶ್ನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನು ಬಹಳಷ್ಟು ದಿನಗಳಿಂದ ಬಿಜೆಪಿಗರು ಆರೋಪವನ್ನ ಮಾಡ್ತಾ ಇದ್ರು. ಇಷ್ಟಿದ್ದರೂ ಕೂಡ, ಅಂದ್ರೆ ಬೆಂಗಳೂರಿನಲ್ಲಿ ಎಷ್ಟೊಂದು ಸಂಕಷ್ಟ ಎದುರಾಗ್ತಾ ಇದ್ರು ಕೂಡ, ಇನ್ನು ಬೇರೆ ಬೇರೆ ನಗರಗಳಲ್ಲಿಯೂ ಕೂಡ ಸಂಕಷ್ಟಗಳು ಇದ್ದರೂ ಕೂಡ ಸಿದ್ದರಾಮಯ್ಯನವರು ಅದನ್ನೆಲ್ಲ ಲೆಕ್ಕಿಸದೆ ತಮ್ಮ ದೋಸ್ತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಅಥವಾ ತಾವೇ ತುಂಬಾ ಒಳ್ಳೆಯ ಅಧಿಕಾರಿ ಅಥವಾ ಒಳ್ಳೆಯ ನಾಯಕ ಅಂತ ಅನ್ಸ್ಕೊಳ್ಳೋದಕ್ಕೆ ತಮಿಳುನಾಡಿಗೆ ಮೆಚ್ಚಿಸೋದಕ್ಕೆ ನೀರನ್ನು ಹರಿಬಿಡ್ತಾ ಇದ್ದಾರೆ ಅಂತ ಆರೋಪಗಳು ಮಾಡಿದ್ವು.